Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. Chakravarti ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಬೆಳೆಯುವ ನಗರಕ್ಕೆ ಸಂಚಾರದ ವ್ಯವಸ್ಥೆ ಇಲ್ಲದಿದ್ದರೆ ಸಾರ್ವಜನಿಕರು ತೊಂದರೆ ಅನುಭವಿಸಬೇಕಾಗುತ್ತದೆ ಎಂಬ ದೂರದೃಷ್ಟಿಯಿಂದ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸಿಟಿ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ CS Nadagouda ಅಪ್ಪಾಜಿಯವರು ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಸಿಟಿ ಬಸ್ ಸಂಚಾರಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಸದ್ಯಕ್ಕೆ 2 ಬಸ್ಸುಗಳನ್ನು ಪ್ರಾರಂಭಿಸಿದ್ದು, ಮಾರುತಿ ನಗರದ ಕೊನೆಯ ರಸ್ತೆಯಿಂದ ಪ್ರಾರಂಭವಾಗಿ ಜಾನುವಾರುಗಳ ಮಾರುಕಟ್ಟೆ, ರಿಲಯನ್ಸ್ ಪೆಟ್ರೋಲ್ ಪಂಪ್, ಅಂಬೇಡ್ಕರ್ ವೃತ್ತ, ಬಸ್ ನಿಲ್ದಾಣ, ಬಸವೇಶ್ವರ ವೃತ್ತ, ಪೆಲೇಕಂ ದೇವಸ್ಥಾನ, ಸರ್ಕಾರಿ ಆಸ್ಪತ್ರೆ, ಪದ್ಮಾವತಿ ಮಾರ್ಗವಾಗಿ ಹಡಲ್ಗೆರೆ ಗ್ರಾಮಕ್ಕೆ ಒಂದು ಬಸ್, ಮತ್ತೊಂದು ಬಸ್ ವಿಮುಖವಾಗಿ, ಹೀಗೆ ಒಟ್ಟು 2 ಸಿಟಿ ಬಸ್ಗಳು ಪ್ರಾರಂಭವಾಗಿವೆ. ಈ ಬಸ್ ಸೇವೆ ಪ್ರಾರಂಭಕ್ಕೆ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡ, ಕೆಎಸ್ಆರ್ಟಿಸಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಘಟಕ ವ್ಯವಸ್ಥಾಪಕರು ಶ್ರಮಿಸಿದ್ದು ಅವರಿಗೆ ಅಭಿನಂದಿಸುತ್ತೇನೆ ಎಂದರು.
ನಾವೆಲ್ಲರೂ ಸಂತೋಷ ಪಡುವಂಥ ವಿಷಯ. ಯಾಕಂದ್ರೆ ಮುದ್ದೇಬಿಹಾಳ ಬೆಳೀತಕ್ಕಂಥ ಒಂದು ನಗರ, ಬೆಳೆಯುವಂಥ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲದೇ ಇದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳು ಬಹಳ. ಇವತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆ ಊರು ಮುಟ್ಬೇಕಂದ್ರೆ ಸುಮಾರು 2 ಕಿಲೋಮೀಟರ್ ಉದ್ದಕ್ಕೂ ಕೂಡ ಹೋಗ್ಬೇಕಾದಂಥ ಪರಿಸ್ಥಿತಿ, 2ರಿಂದ 3 ಕಿಲೋಮೀಟರ್ ಉದ್ದಕ್ಕೂ. ಹೀಗಾಗಿ ಮೊನ್ನೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಸಭೆಯನ್ನ ಮಾಡಿ ಇಲಾಖೆವಾರು ಅವರ ಅಭಿಪ್ರಾಯವನ್ನು ಪಡೆದಾಗ ಸಿಟಿ ಬಸ್ಸನ್ನ ಪ್ರಯಾಣ ಪ್ರಾರಂಭ ಮಾಡಬೇಕನ್ನುವಂಥ ಅಭಿಪ್ರಾಯ ಬಂತು. ಅದರ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿದರು. ಹಿಂದೆ ಕೂಡ ಇದರ ಬಗ್ಗೆ ಆಲೋಚನೆ ಮಾಡಿದ್ದೀವಿ. ನಾವು ತತ್ಕ್ಷಣ ನಮ್ಮ DC ಅವರು, KSRTC DC ಅವರಾದಂಥ ನಮ್ಮ ಹಿರೇಕುರುಬರ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ಗೆ ಮಾತಾಡಿದಾಗ ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದ್ವಿ ಅವತ್ತೇ ಅವರು ಬಸ್ ಪಡೆದ್ರು. ಅದು ಅವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇದು ಕಾರ್ಯದಕ್ಷತೆ ಅಂದ್ರೆ ಇದಕ್ಕಂತೀವಿ.
ಒಮ್ಮೆ ಬೇರೆ ಕಡೆ ಇದ್ದಂತಹ ಬಸ್ಸನ್ನು ತರಿಸಿಕೊಂಡು ಇವತ್ತು 2 ಬಸ್ಸನ್ನು ಕೊಟ್ಟಿದ್ದಾರೆ. ಮುಂದೆ ಸರಿಯಾಗಿ ನಡೆದು ಬಸ್ಸು ಮತ್ತು ಸಂಪೂರ್ಣವಾಗಿ ಟ್ರಾಫಿಕ್ಕು ನಮಗೆ ಸಿಗ್ಲಿಕ್ಕತ್ತು, ಮೈಲೇಜು ವರ್ಕೌಟ್ ಆಗಕತ್ತು ಅಂದರೆ ಹೆಚ್ಚಿನ ಬಸ್ ಕೂಡ ಪ್ರಾರಂಭ ಮಾಡ್ತಾರೆ ಬೇರೆ ಬೇರೆ ಮಾರ್ಗಗಳಿಂದ ಅನ್ನುವಂಥದ್ದನ್ನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಆ ದಿಶೆಯಲ್ಲಿ ಈ ಹೊಸ ಬಸ್ಸಿನ ಪ್ರಯಾಣ ನಾಗರಿಕರಿಗೆ ಎಲ್ಲರಿಗೂ ಕೂಡ ನಾನು ಸುಖವನ್ನು ಹಾರೈಸ್ತೇನೆ ಮತ್ತು ಅವರ ಪ್ರಯಾಣ ಎಲ್ಲರಿಗೂ ಉಲ್ಲಾಸವಾಗಿರಲಿ ಮತ್ತು ಯಾವುದೇ ತೊಂದರೆ ಆಗದಂಗೆ ಅವರು ಜೀವನವನ್ನು ಸಾಗಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತು KSRTC ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲಾಖೆಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಯವರಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮಗೆಲ್ಲರಿಗೂ ಸುಖವಾಗಲಿ ಮತ್ತು ಈ ಬಸ್ಸಿನ ಪ್ರಯಾಣ ಹಿತಕರವಾಗಿರಲಿ ಅಂತ ನಾನು ಬಯಸ್ತೇನೆ. ನಮಸ್ಕಾರ.
ಈ ವೇಳೆ ಘಟಕ ವ್ಯವಸ್ಥಾಪಕ AH ಮಧುಬಾವಿಯವರು ಮಾತನಾಡಿ, ಶಾಸಕರ ಒತ್ತಾಯ ಮತ್ತು ಪ್ರಯಾಣಿಕರ ಬೇಡಿಕೆಯಂತೆ ಇಂದಿನಿಂದ 2 ಬಸ್ಗಳನ್ನು ಪ್ರಾರಂಭಿಸಿದ್ದೇವೆ. ಬಸ್ ನಿಲ್ದಾಣದಿಂದ ಮಧ್ಯದಲ್ಲಿ ಇಳಿಯುವ ಪ್ರಯಾಣಿಕರಿಗೆ ರೂಪಾಯಿ 6 ಮತ್ತು ಕೊನೆಯ ಸ್ಟಾಪ್ವರೆಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ರೂಪಾಯಿ 12ರಂತೆ ದರ ನಿಗದಿಪಡಿಸಿದ್ದೇವೆ. ಈ ಎರಡೂ ಬಸ್ಗಳಿಂದ ನಿರೀಕ್ಷಿತ ಆದಾಯ ಬಂದಲ್ಲಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಬಸ್ಗಳ ಸೇವೆಯನ್ನು ನೀಡಲಿದ್ದೇವೆ ಎಂದರು. ಈ ವೇಳೆ ನಗರಾಭಿವೃದ್ಧಿ ಹೋರಾಟ ಯುವ ವೇದಿಕೆ ಸಂಚಾಲಕರಾದ ಬಸವರಾಜ್ ನಂದಿಕೇಶ್ವರ ಮಠ ಅವರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಶಾಸಕರನ್ನ ಸನ್ಮಾನಿಸಿ ಗೌರವಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಪದಾಧಿಕಾರಿಗಳಾದ ಲಕ್ಷ್ಮಣ ರಾಠೋಡ್, ಬುಡ್ಡೇಸಾ ಚಪ್ಪರಬಂದ್, YH Vijaykar, Pintu Salimani, Sanganna Milanmani, Hanumanth Kuri, Sangu Chalavadi, Saraswati Pirapur, Sujata Shinde, Ramanna Rajnal, Raju Nayak, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸದಸ್ಯರಾದ ಪ್ರತಿಭಾ ಅಂಗಡಿಗೇರಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಸಹಜಾದ್ ಬಿ ಹುಣಚಗಿ, ಸಹನಾ ಬಡಿಗೇರ್, ರಫೀಕ್ ದ್ರಾಕ್ಷಿ, ವೀರೇಶ್ ಹಡಲ್ಗೇರಿ, ನಾಮನಿರ್ದೇಶಿತ ಸದಸ್ಯರಾದ ಹರೀಶ್ ಬೇವೂರ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ IR Hiremath, ಪ್ರಮುಖರಾದ ಶೋಭಾ ಶೆಳಗಿ, ಗಿರ್ಜಾ ಕಡಿ, ಸಂಗಣ್ಣ ಬಿರಾದಾರ್ GTC ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವಿಜಯಪುರ ವಿಭಾಗ ಮುದ್ದೇಬಿಹಾಳ ಘಟಕ ಇವತ್ತು ಮುದ್ದೇಬಿಹಾಳ ನಾಗರಿಕರಿಗೋಸ್ಕರ ಎರಡು ನಗರ ಸಾರಿಗೆ ಬಸ್ಗಳ ವ್ಯವಸ್ಥೆಯನ್ನು ಮಾನ್ಯ ಶಾಸಕರ ಒತ್ತಾಯದ ಮೇರೆಗೆ ಹಾಗೂ ಮುದ್ದೇಬಿಹಾಳ ನಗರದ ಪ್ರಯಾಣಿಕರ ಬೇಡಿಕೆ ಒತ್ತಾಯದಿಂದ ನಾವು ಎರಡು ಬಸ್ಗಳನ್ನು ಪ್ರಾರಂಭಿಸಿದ್ದೇವೆ. ಮುದ್ದೇಬಿಹಾಳ ಬಸ್ ನಿಲ್ದಾಣದಿಂದ ಮಾರುತಿ ನಗರಕ್ಕೆ ಹೋಗಿ ಮಾರುತಿ ನಗರದಿಂದ ಹಡಲ್ಗೇರಿವರೆಗೂ ಸದರಿ ಬಸ್ಸು ಓಡಾಡ್ತತೆ. ಒಂದು ಹಡಲ್ಗೇರಿಯಿಂದ ಪ್ರಾರಂಭವಾಗಿ ಇನ್ನೊಂದು ಮಾರುತಿ ನಗರದಿಂದ ಪ್ರಾರಂಭವಾಗುತ್ತೆ. ನಡಬರ್ಕೆ ನಾವು ಅಂಬೇಡ್ಕರ್ ಸರ್ಕಲ್ಲು, ಹುಡ್ಕೋ ಗೇಟು, ಆಮೇಲೆ KEB ಸರ್ಕಾರಿ ದವಾಖಾನೆ ಈ ಥರ ಸ್ಟೇಜ್ಗಳನ್ನು ಮಾಡಿದ್ದೀವಿ.
ಬಸ್ ನಿಲ್ದಾಣದಿಂದ ನಡಬರ್ಕೆ ಇಳಿಯೋರಿಗೆ, ನಡು ರಸ್ತೆಯಲ್ಲಿ ಇಳಿಯೋರಿಗೆ 6 ರೂಪಾಯಿ ಬಸ್ ಚಾರ್ಜ್ ಅನ್ನು ನಿಗದಿಗೊಳಿಸಿದೆ. ಆಮೇಲೆ ಮುದ್ದೇಬಿಹಾಳದಿಂದ ಹಡಲಗೇರಿ, ಮುದ್ದೇಬಿಹಾಳದಿಂದ ಬಸ್ ನಿಲ್ದಾಣದಿಂದ ಮಾರುತಿ ನಗರ ಹೋಗೋರಿಗೆ 12 ರೂಪಾಯಿ ಬಸ್ ಚಾರ್ಜ್ ಅನ್ನು ನಿಗದಿಪಡಿಸಿದ್ವಿ.
ಈಗ ಒಟ್ಟಾರೆ ಎರಡು ಬಸ್ಗಳನ್ನು ಬಿಟ್ಟಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಹೆಚ್ಚಿಗೆ ಬಸ್ ಬಿಡುವಂಥದ್ದು
ಸರ್, ಈ ಎರಡು ನಗರ ಸಾರಿಗೆ ಬಸ್ಸುಗಳ ಆದಾಯ ಸ್ವಲ್ಪ ಮಟ್ಟಿಗೆ ನಮಗೆ ಬಂದ್ರೆ ನಾವು ಬೇರೆ ಬೇರೆ ಮಾರ್ಗಗಳಲ್ಲಿ ಸಿಟಿ ಬಸ್ ವ್ಯವಸ್ಥೆ ಮಾಡ್ತೀವಿ ಅಂತ ನಮ್ಮ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ನಮಗೆ ಆದೇಶ ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ನಾವು ಮಹಬೂಬ್ ನಗರ, ಹುಡ್ಕೋ ಹಾಗೂ ಈ ಕಡೆ ಗೆದ್ದಲಮರಿವರೆಗೂ ನಗರ ಸಾರಿಗೆ ಬಸ್ಗಳನ್ನು ನಾವು ಮಾಡ್ತೀವಿ.
ಮಾಡ್ತೀರಿ? ಏನು ಎಕ್ಸೆಪ್ಟೇಷನ್ ಮಾಡ್ತೀರಾ ನೀವು?
ಇದ್ರದ್ದು ಆದಾಯ ನಾವು 10ರಿಂದ 12 ಸಾವಿರ ಪ್ರತಿದಿನ ಬಂದ್ರೆ 264 ಕಿಲೋಮೀಟರ್ ಶೆಡ್ಯೂಲ್ ಮಾಡಿವಿ ಸರ್. 52 ರೂಪಾಯಿ ಆದಾಯ ಬರ್ಬೇಕು ನಮಗೆ. 52 ರೂಪಾಯಿ ಪ್ರತಿ ಕಿಲೋಮೀಟರ್ಗೆ ಬಂದ್ರೆ ಇದು ವರ್ಕೌಟ್ ಆಗುತ್ತೆ.
ಒಂದು ಸ್ಟಾಪ್ಗೆ 6 ರೂಪಾಯಿ ಚಾರ್ಜ್ ಮಾಡಿದ್ದೀರಿ, ಅಷ್ಟ್ರದ್ದು ಅಮೌಂಟ್ ಬರ್ಬೋದಾ ಅಂತ ಕ್ಯಾಲ್ಕುಲೇಷನ್ ಹಾಕಿದ್ದೀರಾ?
ಈಗ ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದರಿಂದ ಸರ್ ಅವರಿಗೆ ಅನುಕೂಲ ಆಗುತ್ತೆ. ಅದರಿಂದ ಸಂಸ್ಥೆಗೆ ಆದಾಯ ಕೂಡ ಗಣನೆಗೆ ನಾವು ಶಕ್ತಿ ಯೋಜನೆ ಆದಾಯ ತಗೊಳ್ತೀವಿ ರೆವಿನ್ಯೂಗೆ. ಅದರಿಂದ ಆಗ್ತದಂತೇಳಿ ಆಶಾಭಾವನೆ ಇದೆ ಸರ್.
ಅಂದರೆ ಅದು ಅಷ್ಟು ರೆವೆನ್ಯೂ ಬಂದರೆ ಮಾತ್ರ ನೀವು ಎಕ್ಸ್ಟೆನ್ಷನ್ ಅಂದರೆ ಬೇರೆ ಹೆಚ್ಚಿನ ಬಸ್ಗಳನ್ನು
ಆ ಥರ ಇಲ್ಲ ಸರ್, ಪಬ್ಲಿಕ್ ಸರ್ವಿಸ್ ಇದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಾವು ಬಸ್ಗಳನ್ನು ಬಂದ್ ಮಾಡೋದಿಲ್ಲ, ಓಡಿಸ್ತೀವಿ ಸರ್.
ಓಡಿಸ್ತೀರಲ್ಲ? Okay, thank you.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.